ಡ್ರಿಂಕ್ ಮಾಡಿ ಮಾತಾಡ್ತಿರಲ್ಲ, ನಿಮ್ ಬಗ್ಗೆ ಒಂದು ಮಾತು ಹೇಳ್ತೀನಿ ನಾನು.
ಏನು ಮಾತಾ?
ಆ ಡ್ರಿಂಕ್ ಮಾಡೋದ್ರಿಂದ, ದಾರು ಕುಡಿಯೋದ್ರಿಂದ ಏನಾಯ್ತು?
ಏನಾಯ್ತು?
ಒಂದು ಊರಾಗ
ಒಂದ್ ಊರಾಗ
ಆ ಒಂದು ದೊಡ್ಡ ಕುಟುಂಬ.
ಹೌದು.
ಆ ತುಂಬಿದ ಕುಟುಂಬ, ದೊಡ್ಡ ಕುಟುಂಬ.
ಹಾ.
ಆ ಕುಟುಂಬದಾಗ ಹೆಣ್ಣು ಮಕ್ಕಳೇ ಹುಟ್ಟಿದಿಲ್ಲ.
ಹೌದಪ್ಪ, ಹೌದು.
ಬಹಳ ದಿವಸದ ಮ್ಯಾಗ ಒಬ್ಬಕ್ಕಿ ಹೆಣ್ಣು ಮಗಳು ಹುಟ್ಟಿ ಬಂದಳು.
ಹುಟ್ಟಿ ಬಂದಳು.
ಒಬ್ಬಕ್ಕಿನೇ.
ಹೌದು.
ಆ ಮಗಳು ಹುಟ್ಟು ಬಂದ ಕೂಡಲೇ ಮಂದ ಮುಂದ ಮಕ್ಕಳು ಯಾರು ಹುಟ್ಟಲಿಲ್ಲ.
ಹೌದು ಹೌದು, ಮಕ್ಳು ಯಾರು ಆಗ್ಲಿಲ್ಲಪ್ಪ.
ಹೆಣ್ಣಂದ್ರೂ ಅದೇ, ಗಂಡಂದ್ರೂ ಅದೇ.
ಹಾ.
ಬಹಳ ಪ್ರೀತಿ ಪ್ರೇಮದಿಂದ ಆ ಮಗಳನ್ನ ಬೆಳೆಸಿದ್ರು.
ನಿಂದ. ಹೌದಪ್ಪ, ಹೌದು, ಬೆಳೆಸಿದ್ರು, ಹೂ ಬೆಳೆಸಿದಂಗ ಬೆಳೆಸಿದ್ರು.
ಮುಂದ ಮಗಳು ಪ್ರಾಯಕ್ಕೆ ಬಂದಳು. ಎಲ್ಲರಿಗೆ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಯಾಕ?
ಯಾಕೆಪ್ಪ?
ಒಬ್ಬಕ್ಕಿನೇ ಮಗಳದಾಳ, ಬಹಳ ದಿವಸದ ಮ್ಯಾಗ ಮಗಳು ಹುಟ್ಟಿ ಬಂದಾಳ.
ಹುಟ್ಟಿ ಬಂದಾಳ.
ಈ ಮಗಳು ದೊಡ್ಡ ಲಗ್ನ ಸ್ಥಿತಿಗೆ ಬಂದಾಳ.
ಹೌದು.
ಈ ಮಗಳಿಗೆ
ಈ ಮಗಳಿಗೆ
ಎಂತ ಹುಡುಗ ಸಿಗುತ್ತಾನೋ,
ಹೌದು.
ಚಲೋ ಹುಡುಗ ಸಿಗುತ್ತಾನೋ ಏನ ಕೆಟ್ಟವ್ ಸಿಗುತ್ತಾನೋ?
ಹಾ.
ಈಗಿನ ಕಾಲಮಾನದೊಳಗ ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರ ಬಹಳ ದುರ್ಲಭ ಅದ.
ಹೌದು, ಬಹಳ ಕಠಿಣ ಅದ.
ಕಂಪನಿ ಒಳಗ ಕೆಲಸ ಮಾಡೋ ಹುಡುಗನ ವರನೇ ಸಿಕ್ಕ್ರ ಸಾಕು ಅಂತೇಳಿ ಹಿಂಗ ಎಲ್ಲರೂ ಮಾತಾಡ್ಕೋತಿದ್ರು. ಕಂಪನಿ ಒಳಗ ಕೆಲಸ ಮಾಡ ಹುಡುಗನ ವರನೇ ಅವ್ರ ಮನಿಗ್ ಬತ್ತು.
ಹೌದಪ್ಪ, ಹೌದು, ಬಂತು.
ಹುಡುಗನ ಬಗ್ಗೆ ವಿಚಾರಣೆ ಮಾಡಿದ್ರು. ಹುಡುಗಗೊಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಯಾರಾದ್ರೂ ಸೋಪ್ ಕೊಟ್ರಂದ್ರ ಕಿಸೆದಾಗ ಹಾಕೊಂಡು ಬಂದು ಮನ್ಯಾಗ ಕೊಡ್ತಿದ್ರು, ಸೋಪ್ ಸಹಿತ ಎತ್ತಿದ್ದಿಲ್ಲ.
ಹಾ. ಇದ್ದಿದ್ದಿಲ್ಲ.
ಅಟ್ಟು ಒಳ್ಳೆವಿದ್ದ.
ಹೌದು.
ಏತಮ್ಮ
ಆಯ್ತಮ್ಮ.
ಅಟ್ಟು ಒಳ್ಳೆವಿದ್ದ.
ಹ್ಮ್.
ಆ ಹುಡುಗಿ ಕಡೆಯವ್ರಿಗೆ ಹುಡುಗ ಪಾಸ್ ಆದ.
ಹೌದು, ಪಾಸಾದ.
ಪಾಸ್ ಆದ. ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ನೋಡು, ಅಷ್ಟು ಕೊಟ್ಟು ಲಗ್ನ ಮಾಡಿದ್ರು.
ಹೌದಪ್ಪ, ಹೌದು, ಮಾಡಿದ್ರು.
ಲಗ್ನ ಮಾಡಿ ಮಗಳಿಗೆ ಗಂಡನ ಮನೆಗೆ ಕಳಿಸುವಂತ ಸಮಯದೊಳಗೆ ಹೇಳ್ತಾರ, ಯವ್ವಾ, ಈ ಮನಿ ಒಳಗ ನೀನು ಹೂವು ಬೆಳೆದಂಗ ಬೆಳೆದಿದಿ, ಇದು ನಿನಗ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ.
ಯಾರು ಹೇಳ್ತಾರೋ? ಯವ್ವ, ಹೌದು. ಅಲ್ಲ.
ನಿನ್ನ ಗಂಡನ ಮನಿ ನೀನು ಸ್ಥಿರವಾಗಿರ್ತಕ್ಕಂಥ ಮನಿ ಐತಿ.
ಹೌದು.
ಏನೇ ಕಷ್ಟ ನಷ್ಟಗಳು ಬಂದು ಅಂದ್ರ ಅದೇ ಮನೆಯಾಗ ನೀನು ಗಳಿಬೇಕು ಅವ್ವ ಅಂತ ಹೇಳಿ ತಾಯಿ ತಂದೆ ಆಯಿ ಮುತ್ತೆ ಎಲ್ಲಾರು ಬುದ್ಧಿ ಮಾತು ಹೇಳಿ ಹೆಣ್ಣು ಮಗಳಿಗೆ ಗಂಡನ ಮನೆಗೆ ಕಳಿಸಿದ್ರು ಕಳಿಸಿದ್ರು ಗಂಡನ ಮನೆಗೆ ನಡ್ಲಿಕ್ಕೆ ಬಂದ್ರು.
ಹೇಳಿ ಬಂದಳು.
ದೇವ್ರು ಮುಗೀತು, ದಿಂಡ್ರು ಮುಗೀತು, ಎಲ್ಲಾ ಮುಗೀತು.
ಹೌದು.
ಮುಗಿದ ಕೂಡಲೇ ಹೆಂಡತಿ ಮಾರಿ ನೋಡ್ಕೊತು ಮನ್ಯಾಗ ಇರೋದಿರ್ತದ,
ಹೇ ಹೇ ಹೋಗ್ಬೇಕಲ್ಲಪ್ಪ ಹಡಿಬಿಡಿ ತಂದಾಕ.
ಕೆಲ್ಸಕ್ ಹೋಗ್ಬೇಕಾಗ್ತದ.
ಆಕದ.
ನಾನು ಕೆಲ್ಸಕ್ ಹೋಗ್ತೀನಿ ಅಂತೇಳಿ ಹೆಂಡತಿಗೆ ಟಾಟಾ ಮಾಡಿ ಹೊಂಟ.
ಹಾ.
ಏಳು ಮಂದಿ ಇವನಿಗೆ ಕಂಪನಿ ಒಳಗ ದೋಸ್ತರಿದ್ರು.
ಹೌದು.
ಎಷ್ಟು ಮಂದಿ?
ಏಳು ಮಂದಿ.
ಏಳು ಮಂದಿ ದೋಸ್ತರಿದ್ರು. ದೋಸ್ತರು ಕೇಳ್ತಾರೆ ಇವನಿಗೆ, ದೋಸ್ತ ಲಗ್ನ ರೇ ಬಾರಿ ಆಯ್ತು, ಮತ್ತ ಲಗ್ನ ಪಾರ್ಟಿ ಯಾವಾಗ ಕೊಡ್ತೀವೋ ಅಂತ ಕೇಳಿದ್ರು.
ಏನಂತ? ಹೌದು. ಹೌದು, ಯಾವಾಗ ಕೊಡ್ತೀಯ ಅಂತ ಕೇಳಿದ್ರು.
ಅವಾಗ ಇವ ಲಗ್ನ ಆದ ಹೇಳ್ತಾನ, ಏ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಕಿಸೆದಾಗ ಹತ್ತು ಸಾವಿರ ರೂಪಾಯಿ ಅದಾವ,
ಯಾರು ಹೇಳ್ದ? ಹೌದು, ಹತ್ತು ಸಾವಿರ ರೂಪಾಯಿ ಅದಾವು.
ಇವು ಅಷ್ಟು ಆಗತ್ತನ ಪಾರ್ಟಿ ಮಾಡೋನು, ಹಾಕ್ರಿ ರಜೆ ಅಂತ ಹೇಳಿ ರಜೆ ಹಾಕಿ ಪಾರ್ಟಿ ಮಾಡಕ್ ಹೋದ್ರು.
ಹಾ
ಹಂಡ ತಂದ್ರು, ದಾರು ತಂದ್ರು, ಎಲ್ಲಾ ತಂದ್ರು.
ತಂದ್ರು,
ಎಂಟು ಗ್ಲಾಸ್ದಾಗ ದಾರು ಹಾಕಿದ್ರು.
ಹಾಕಿದ್ರು,
ಏಳು ಗ್ಲಾಸ್ ಅವ್ರ ಮುಂದಿಟ್ಕೊಂಡ್ರು. ಎಂಟನೇ ಗ್ಲಾಸ್ ತಗೊಂಡು ಬಂದು ಲಗ್ನ ಆದವನ್ ಮುಂದಿಟ್ರು.
ಇಟ್ರು.
ಲಗ್ನ ಆದವನ್ ಹೇಳ್ತಾನ, ದೋಸ್ತ ನಾ ಕುಡಿಯಂಗಿಲ್ಲ, ನೀವೇ ಕುಡೀರತ್ ಹೇಳ್ದ.
ಯಾರು ಹೇಳ್ದ? ಹೌದು, ಕುಡಿಯೋದಿಲ್ಲ ಅಂತ ಹೇಳ್ದ.
ಅವಾಗ ಏಳು ಮಂದಿ ಎತ್ತಾರ ಅವ್ರು, ಮಗನ ಎಂಟು ಮಂದಿ ನಾವು ಹೆಂಗಿದ್ದೇವ ಅಂತ ಕೇಳಿದ್ರ ಅಣ್ತಮ್ರಿದ್ದಂಗ ಇದ್ದೀವಿ ನಾವು,
ಏನಂದ್ರು? ಮಗನ, ಹೌದು, ಜೀವಕ್ಕೆ ಜೀವದ ಗೆಳೆಯರಿದ್ದೇವೆ.
ಕರೆ ನಿನಗ ಬಿಟ್ಟು ನಾವ್ ಹೆಂಗ್ ದಾರು ಕುಡಿಯೋದು, ಪಾರ್ಟಿ ಮಾಡೋದು ಹೆಂಗ?
ಹೆಂಗ?
ನೀ ಕುಡಿದ್ರೆ ಪಾರ್ಟಿ ಮಗನ, ನೀ ಕುಡಿಲಿಲ್ಲ ಅಂದ್ರೆ ಪಾರ್ಟಿನೇ ಇಲ್ಲ ಅಂತ ಹೇಳಿದ್ರು.
ಹೌದು
ದೋಸ್ತರ ಮಾತು ಮೀರಬಾರ್ದು ಅಂತೇಳಿ ಒಂದು ಗ್ಲಾಸ್ ಕುಡ್ದ ಮತ್ತೊಂದು ಗ್ಲಾಸ್ ಹಾಕಿದ್ರು.
ಹೌದು
ಅದೊಂದು ಗ್ಲಾಸ್ ಕುಡ್ದ ಮತ್ತೊಂದು ಗ್ಲಾಸ್ ಹಾಕಿದ್ರು. ಹಿಂಗ ಐದಾರು ಗ್ಲಾಸ್ ಹಾಕಿದ್ರು, ಐದಾರು ಗ್ಲಾಸ್ ಕುಡ್ದ ನಿಶೆ ಹೆಚ್ಚಾಯ್ತು, ಚಿತ್ತ ಹಾರಿ ಬಿದ್ದೇವ.
ಹೌದು, ತಾಕತ್ ಕಮ್ಮಿ ಇತ್ತು.
ದಾರು ತಾಕತ್ ಹೆಚ್ಚಾಯ್ತು, ಇವನ್ ತಾಕತ್ ಕಡಿಮೆ ಆಯ್ತು.
ಹೌದು.
ಚಿತ್ತ ಹಾರಿ ಬಿದ್ದ.
ಹಾ
ಹೆಣ ತಂದಂಗ ತಂದು ಮನ್ಯಾಗ ಒಕ್ಕಾಡಿದ್ರು.
ಒಕ್ಕಾಡಿದ್ರು.
ಮೇ ತಿಂಗಳದಾಗ ಒಂದನೇ ತಾರೀಕಿಗೆ ಒಂದು ಲಗ್ನ ಆಯ್ತು.
ಆಯ್ತು.
ಮೇ ತಿಂಗಳು ಮುಗಿಯಾದ್ರಾಗ ನಾಲ್ಕು ದಿನ ಬಿಟ್ಟು ಒಬ್ಬಂದ ಲಗ್ನ, ನಾಲ್ಕು ದಿನ ಬಿಟ್ಟು ಒಬ್ಬಂದ ಲಗ್ನ, ನಾಲ್ಕು ದಿನ ಬಿಟ್ಟು ಒಬ್ಬಂದ ಲಗ್ನ, ಎಂಟು ಮಂದಿದ ಲಗ್ನ ಮೇ ತಿಂಗಳದಾಗ ಆಗೋಯ್ತು. ಎಂಟು ಪಾರ್ಟಿ ಅದು.
ಅದು
ಮೊದಲ ಲಗ್ನ ಆದವನಿಗೆ ದಾರು ಕಡೆ ಚಟ ಬಿತ್ತು,
ಹೌದು, ಸಂಪೂರ್ಣ ಮೈ ಉಡ್ತು.
ಸಂಪೂರ್ಣ ಮೈ ಉಡ್ತು. ದಿನಾಲು ದಾರು ಕುಡಿತಿದ, ಹೆಂಡತಿ ಹೊಡಿತಿದ.
ಹ್ಮ್
ಅಂತ ಸಮಯದೊಳಗ ಬಂಗಾರ ಅಂತ ಎರಡು ಮಕ್ಕಳು ಹುಟ್ಟದು.
ಹೌದು ಹೌದು.
ಚೊಚ್ಚಿಲ್ಲ ಗಂಡಸ ಮಗ, ಮರ್ಚಿಲ್ಲ ಹೆಣ್ಣು ಮಗಳು. ಅಣ್ಣ ದಾರು ಆ ಯೋಗಿನ ಕತ್ತಿ ಹೇಳಕತ್ತೀನಿ ನಾನು. ಇದು ಕುಷ್ಟಗಿ ತಾಲೂಕದಾಗ ಆಗ್ಯದ, ಇದು ಕೊಪ್ಪಳ ಜಿಲ್ಲಾದಾಗ. ಹಂಗತ್ತೀರಿ? ಅವಾಗ ದಾರು ಕೂಡ ಚಟ ಫುಲ್ ಬಿತ್ತು.
ಯಾವಾಗ?
ಅಂತ ಸಮಯದೊಳಗ ಬಂಗಾರ ಅಂತ ಎರಡು ಮಕ್ಕಳು ಹುಟ್ಟದು.
ಹೌದು.
ಚೊಚ್ಚಿಲ್ಲ ಗಂಡಸ ಮಗ, ಮರ್ಚಿಲ್ಲ ಹೆಣ್ಣು ಮಗಳು.
ಹೆಣ್ಣು ಮಗಳು.
ಆ ಮೊಮ್ಮಕ್ಕಳ ಮುಖ ನೋಡಿ ಆಯಿ ಮುತ್ತಿ ಅತ್ತಾರ, ಇವರ ದಾರು ಕುಡಿಯೋದ ಕಲ್ತ ಸಂಸಾರ ಹಾದಿಯರಿ ಗೊತ್ತಿಲ್ಲ, ಎಲ್ಲಾ ಬಾರ ನಮ್ಮ ಮ್ಯಾಗೆ ಅದ, ಆಯಿ ಮುತ್ತೆಗಳ ಮ್ಯಾಗೆ ಅದ.
ಏನಂದ್ರು? ಹ್ಮ್ ಇಲ್ಲ. ಹೌದು
ಇವ್ ನೀವು ಸಂಸಾರ ಬೆನ್ನಿಗೆ ಹಚ್ಚಿದ್ರ ದಾರು ಕುಡಿಯೋದು ಬಿಡ್ತಿರ್ಬೇಕಂತ ಹೇಳಿ ಇಪ್ಪತ್ತು ಎಕರೆ ಹೊಲ, ಒಂದು ಬಿಲ್ಡಿಂಗ್ ಮನಿ ಕೊಟ್ಟು ಅವನಿಗೆ ಬ್ಯಾರೆ ಹಾಕಿದ್ರು,
ಹೌದು, ಬ್ಯಾರೆ ಹಾಕಿದ್ರು.
ಸಂಸಾರ ಬೆನ್ನಿಗೆ ಹತ್ತಲಿ ಅಂತ ಹೇಳಿ.
ಹಾ
ಕರೆ ಇವೇನು ಸಂಸಾರ ಬೆನ್ನಿಗೆ ಹಚ್ಕೊಲಿಲ್ಲ, ಇವ ದಾರದ ಬೆನ್ನಿಗೆ ಹತ್ತದ.
ಹೌದು.
ಗಪ್ಪರ್ರಿ.
ಎರಡೇ ವರ್ಷದಾಗ ಇಪ್ಪತ್ತು ಎಕರೆ ಹೊಲ ಮಾರ್ದ, ಬಿಲ್ಡಿಂಗ್ ಮನಿ ಮಾರ್ದ, ಊರ್ ತುಂಬಾ ಸಾಲ ಮಾಡ್ದ, ಯಾರು ಹತ್ತು ರೂಪಾಯಿ ರೊಕ್ಕ ಕೊಡಲ್ಲ ಅಷ್ಟು ವಜ್ಜಾದ.
ವಜ್ಜಾದ.
ಒಂದ್ ದಿವ್ಸ ಬಂದ್ ಹೆಂಡತಿ ಕೇಳ್ತಾನ, ನೋಡು ನನಗ ದಾರು ಕುಡಿಯೋ ಚಟ ಅಂತೂ ಅದ, ನೀ ನಿನ್ನ ಬಲ್ಯಾಕಿದ್ದೀವು ರೊಕ್ಕ ಕೊಡು, ನಾ ದಾರು ಕುಡಿತೀನಿ ಅಂತ ಹೇಳ್ದ.
ಏನಂತ? ಹಾ. ಆದ. ಹೌದು, ಹೆಂಡತಿಗೆ.
ಹೆಂಡತಿ ಹೇಳ್ದ.
ಹಾ.
ಹೆಂಡತಿ ಒಂದು ದಿವ್ಸ ಬೈದಿದ್ದಿಲ್ಲ ಅವನಿಗೆ.
ಬೈದಿದ್ದಿಲ್ಲ,
ಹೆಂಡತಿ
ಒಂದು ದಿನ ಬೈದಿದ್ದಿಲ್ಲ.
ಒಂದು ದಿನ ಬೈದಿದ್ದಿಲ್ಲ.
ಹಾ.
ಅವತ್ತೇ ಒಂದು ಮಾತತ್ತಾಳ, ಅರೇ ಈಗ ನಮಗೆ ಎಂತ ಪರಿಸ್ಥಿತಿ ಬಂದದ ಅಂತ ಕೇಳಿದ್ರ, ದಿನ ಒಬ್ಬಲಕ್ ನಾ ಕೂಲಿಗೆ ಹೋಲಕತ್ತೀನಿ, ಆ ಕೂಲಿಗೆ ಹೋದ ಕೂಡಲೇ ಅವ್ರು ರೊಕ್ಕ ಕೊಡ್ತಾರ, ಅದೇ ರೊಕ್ಕದಿಂದ ನಿಮಗ್ ಊಟ ನನಗ್ ಊಟ ಎರಡು ಮಕ್ಕಳಿಗೆ ಊಟ ಹಾಕ್ಬೇಕಾದ್ರೆ ರೊಕ್ಕ ಸಾಲಲ್ಲಾಗ್ಯಾವ.
ಏನು ಮಾತ? ಹಾ. ಹೌದು. ಆಗ್ಯಾವ.
ಎಂತ ಸಮಯದೊಳಗ ರೊಕ್ಕ ಕೇಳ್ತಿರಲ್ರಿ, ನಿಮಗ್ ನಾಚಿಕೆ ಬರಲ್ಲ ಅಂತೇಳಿ ಒಂದೇ ಮಾತು ಹೆಣ್ಮಗಳು ಬೈದಳು.
ಹೌದು, ಬೈದ್ರು.
ಅವನೇ ತಾಳಿ ಹೊಡಿಕತ್ತಪ್ಪ ಬೈದಳು.
ಹಾ.
ಬೈದ ಕೂಡಲೇ ಅವನಿಗೆ ಸಿಟ್ಟು ಬತ್ತು.
ಬಂತು.
ಒಂದು ದಿವಸ ಅಲ್ಲಾರ ಹೆಣ್ಮಗಳು ನನಗ ಹಿಂಗ ಅಲ್ಲಕತ್ತಾಳ ಅಂದ ಬಳಕ ಈಕಿಗೆ ಸಲಿಗೆ ಕೊಡಬಾರ್ದು, ನೆಲಕ್ಕೆ ಹಾಕಿ ಹೊಡಿಬೇಕಂತೇಳಿ ಹೆಣ್ಮಗಳಿಗೆ ನೆಲಕ್ಕೆ ಹಾಕಿ ಹೊಡ್ಲಿಕತ್ತ ಒದ್ಲಿಕತ್ತ.
ಹೌದು.
ಆರು ವರ್ಷದ ಮಗ ಇದ್ದ, ನಾಲ್ಕು ವರ್ಷದ ಮಗಳಿದ್ರು. ಯಪ್ಪ ಅವು ಹೊಡಿಬೇಡತ್ತೇಳಿ ಕಾಲು ಬೀಳಕತ್ತು ಮಕ್ಕಳು.
ಹೌದು ಹೌದು.
ಯಪ್ಪ
ಹಾ.
ಅವು ಸಹಿತದ ಅವು ಹೊಡಿಬೇಡತ್ತೇಳಿ ಕಾಲು ಬೀಳಕತ್ತು. ಮಕ್ಕಳಿಗೆ ನೋಡಿಲ್ಲ, ಮಕ್ಕಳಿಗೆ ಒದ್ಲಿಕತ್ತ, ಮಕ್ಕಳಿಗೂ ಒದ್ಲಿಕತ್ತ, ಹೆಂಡತಿಗೂ ಒದ್ಲಿಕತ್ತ.
ಹೌದು ಹೌದು.
ಒದ್ದು ಒದ್ದು ಸಾಕಾಗಿ ದಾರದ ಅಂಗಡಿ ಕಡೆಗೆ ಹೋದ. ಅಂತ ಗಿರೇಕಿನೇ ಗಂಟು ಬಿತ್ತವನಿಗೆ.
ಹೌದು ಹೌದು.
ಇಬ್ರು ದಾರು ಕುಡ್ಕೋತ ಕೂತ್ರು.
ಹೋದ್ರು.
ಆರು ವರ್ಷದ ಕೂಸ ತಾಯಿ ಕೇಳ್ತದ, ಯವ್ವಾ ಮುಂಜಾನೆ ಹಿಡಿದು ನಾನು ಏನು ಊಟ ಮಾಡಿಲ್ಲ, ಈಗ ಹೊತ್ತು ಮಣಿಗ್ಯದ, ಟೈಮ ಐದ್ ಆಗ್ಲಕತ್ತದ, ನನಗ ತುಂಬಾ ಹಸುವಾಗ್ಯದ ತಾಯಿ, ಏನಾರ ಇದ್ರೆ ನನಗ ಉಳ್ಳು ಕೊಡುವಲಕತ್ತು ಆರು ವರ್ಷದ ಮಗ.
ಏನಂತ? ಯವ್ವ ಮಾಡಿಲ್ಲ. ಹೌದು. ಹೌದು ಹೌದು.
ಅವಾಗ ತಾಯಿ ಹೇಳ್ತಾಳ, ಯಪ್ಪ ದಿನಾನು ನಾನು ಕೂಲಿಗೆ ಹೋಗ್ತಿದ್ದ, ಅವ್ರು ರೊಕ್ಕ ಕೊಡ್ತಿದ್ರು, ಅದೇ ರೊಕ್ಕದಿಂದ ನಿಮ್ಗೆ ಏನಾರ ಮಾಡಿ ಹಾಕ್ತಿದ್ದ ನಾನು.
ಯಾನ್ ಹೇಳಿದ್ರು? ಹೌದು.
ಇವತ್ತು ನಾ ಕೂಲಿಗೆ ಹೋಗಿಲ್ಲ, ಮನ್ಯಾಗ ಏನು ಇಲ್ಲ, ನಾ ಏನು ಮಾಡಿ ಹಾಕ್ಲಿ, ಎಂತ ಹಣಿಬಾರ ತಂದ ದೇವ್ರ ಅಂತೇಳಿ ತಾಯಿ ಮಕ್ಕಳ ತೆಕ್ಕಿಗೆ ಬಿದ್ದಳಕತ್ತಳು.
ಹೌದು ಹೌದು.
ಅವಾಗ ಆರು ವರ್ಷದ ಕೂಸಿನ ಬಲ್ಯಕ್ಕ ಐದು ರೂಪಾಯಿ ಇದ್ದು, ಐದು ರೂಪಾಯಿ ತಗೊಂಡು ಕೂಸ ಸೀದಾ ಮೆಡಿಕಲ್ ಹೋಯ್ತು.
ಹೌದು. ಹೌದು, ಮೆಡಿಕಲ್ ಹೋಯ್ತು.
ಮೆಡಿಕಲ್ ಹೋಗಿ ಐದು ರೂಪಾಯಿ ಇಟ್ಟು ಕೂಸತ್ತದ, ಅಣ್ಣ ಇವು ಐದು ರೂಪಾಯಿ ತಗೋ, ನನಗ ತುಂಬಾ ಹಸು ಆಗ್ಯದ, ಹಸು ಆಲಾರ್ದ ಗೋಳಿ ಕೊಡು ಅಣ್ಣ ಅನ್ಕತ್ತು ಆರು ವರ್ಷದ ಕೂಸ.
ಏನತ್ತು? ಹಾ. ಹೌದು.
ಅಣ್ಣ ನನಗ ತುಂಬಾ ಹಸು ಆಗ್ಯದ, ಐದು ರೂಪಾಯಿ ತಗೋ, ನನಗ ಹಸು ಆಲಾರ್ದ ಗೋಳಿ ಕೊಡು ಅಣ್ಣ ಅಂದ್ಕೊಳ್ಳೇನೆ.
ಹಾ.
ಆ ಕೂಸಿನ ಮಾತು ಕೇಳಿ ಮೆಡಿಕಲ್ ಅಣ್ಣನ ಕಣ್ಣಾಗಿ ನೀರು ಹನಿ ಹನಿಯಾಗಿ ಟೇಬಲ್ ಮ್ಯಾಗ ಬೀಳಕತ್ತು.
ಹೌದಪ್ಪ ಹೌದು.
ಯಪ್ಪ ನೀ ಯಾರ ಮಗ ಇದೆಯೋ, ಇಂಥದ್ ಯಾಕೆ ಪರಿಸ್ಥಿತಿ ಬಂದದ, ಇಂಥ ಯಾಕೆ ಗೋಳಿ ಕೇಳಕತ್ತಿದ ಅಂದ ಕೂಡಲೇ ಅವಾಗ ಆರು ವರ್ಷದ ಮಗ ಹೇಳ್ತದ, ಅಣ್ಣ ದಿನಾಲು ನಮ್ಮ ಅಪ್ಪ ಕುಡಿತಾನ, ನಮ್ಮ ಅವ್ವ ಹೊಡಿತಾನ, ನಮಗ್ ಹೊಡಿತಾನ ಎಂದ ತಿಳಿಲಿಕ್ಕತ್ತ ನೋಡು, ಅಂದಿನ ಹಿಡಿದು ನಾವು ಹೊಟ್ಟೆ ತುಂಬಾ ಊಟ ಮಾಡಿಲ್ಲ ಅಣ್ಣ, ನನಗ ಒಂದೇ ಗೋಳಿ ಕೊಡ್ಬೇಡ, ಮನ್ಯಾಗ ನಮ್ಮ ಅವ್ವ ಅದಳ, ನನ್ನ ತಂಗಿ ಅದಳ, ಮೂರು ಗೋಳಿ ಕೊಡು ಅಣ್ಣ ಅಂತೇಳಿ ಮೆಡಿಕಲ್ ಅಣ್ಣನ ಕಾಲು ಬೀಳಕತ್ತು ಆರು ವರ್ಷದ ಕೂಸ.
ಹಾ. ಹೌದು. ಏನ್ ಹೇಳ್ತು? ಹೌದಪ್ಪ ಹೌದು.
ಅವಾಗ ಮೆಡಿಕಲ್ ಅಣ್ಣತನ, ಯಪ್ಪ ನನಗ ಹೆಂಡತಿ ಅದಳ, ನನಗ ಮಕ್ಕಳದಾರ, ಇಂಥ ಗೋಳಿ ನನ್ನ ಕೈಯಾರ ಹ್ಯಾಂಗ್ ಕೊಡ್ಲಿ, ನಿಮಗ ಗೋಳಿ ಕೊಡಲ್ಲ, ಮೂರ್ ಊಟ ಕೊಡ್ತೀನಿ ಅಂತ ಹೇಳ್ದ.
ಏನಂದ? ಅದಾರ. ಹೌದು. ಹಾ. ಹೌದು ಹೌದು.
ಖಾನಾವಳಿಗೆ ಹೋಗಿ ಮೂರ್ ಊಟ ತಂದು ಆ ಕೂಸಿನ ಕೈಯ ಕೊಟ್ಟ.
ಹೋಗಿ
ಕೂಸಿಗೆ ಖುಷಿ ಆಯ್ತು, ಓಡ್ಕೊತ್ ಮನಿಗೆ ಬತ್ತು.
ಹೌದು ಹೌದು.
ಮನಿಗೆ ಬಂದು ತಾಯಿ ಕೈಯ ಕೊಟ್ಟು ಹೇಳ್ತದ, ಇವ ಒಬ್ಬ ಮೆಡಿಕಲ್ ಅಣ್ಣ ನನಗ ಮೂರ್ ಊಟ ಕೊಟ್ಟಾನ, ನನಗ ತುಂಬಾ ಹಸುವಾಗ್ಯದ ತಾಯಿ, ಮೂರ್ ಊಟ ಹೊರಗೆ ತೆಗಿ ಊಟ ಮಾಡೋಣಲ್ಲಕತ್ತು ಕೂಸ.
ಏನಂತ? ಹಾ. ಹೌದು. ಹೌದಪ್ಪ ಹೌದು.
ಅವಾಗ ತಾಯಿ ಮೂರು ಊಟ ಹೊರಗೆ ತೆಗೆದ್ರು. ಮತ್ತೆ ಹೇಳ್ತಾನ ಆರು ವರ್ಷದ ಕೂಸ, ಯವ್ವ ಮೂರು ಊಟ ಹೊರಗೆ ತೆಗಿಬೇಡ, ಎರಡೇ ಊಟ ಹೊರಗೆ ತೆಗಿ, ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು, ಒಂದು ಊಟ ಅಪ್ಪ ಹಸದ ಬರ್ತಾನ, ಅಪ್ಪಗ ತೆಗೆದಿಡನ್ಲಕತ್ತು ಆರು ವರ್ಷದ ಕೂಸ.
ಏನಂತ? ಹೌದು. ಹಾ. ಹೌದು ನೋಡ್ರಿ ಕಳ್ಳ.
ಹೊಡೆದು ಹೋಗ್ಯಾನ, ಒದ್ದು ಹೋಗ್ಯಾನ, ಅಪ್ಪಗ ತೆಗೆದಿಡೋಣ ಕೂಡಿನ ತಾಯಿ ಖುಷಿ ಆಯ್ತು.
ಹೌದು.
ತಾಯಿ ಹೇಳ್ತಾಳ, ಯಪ್ಪ ಇವತ್ತು ನನಗ ಬಹಳ ಖುಷಿ ಆಗ್ಲಕತ್ತದ, ಯಾಕಂತ ಕೇಳಿದ್ರೆ ದಿನಾಲು ನಿಮ್ಮ ಅಪ್ಪ ಕುಡಿತಾನ, ದಿನ ಹೊಡಿತಾನ ನನಗ, ನಿಮ್ಮ ಅಪ್ಪನ ಕೈಯಾಗೆ ನನ್ನ ಸಾವದ, ನಾ ಸಾಯ್ತೀನಿ, ನಾ ಸತ್ತ ಮ್ಯಾಲ ನಿಮ್ಮ ಅಪ್ಪಗ ನೀ ಹಿಂಗೆ ಊಟ ಕೊಟ್ಟು ನೋಡ್ಕೋಬೇಕು ಮಗನ ಅಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಳಕತ್ತಾಳ.
ಏನಂತ? ಹೌದು. ಹೌದು. ಆದ. ಹಾ. ತಗೊಳ್ಕತ್ತಾಳ.
ಯವ್ವಾ ನಾ ಮುಂದೆ ದೊಡ್ಡವಾದಂದ್ರ ನಿನಗ ಅಪ್ಪಗ ತಂಗಿಗೆ ನಾನು ಹೊಟ್ಟೆ ತುಂಬಾ ಊಟ ಹಾಕ್ತೀನಿ ಅಂತೇಳಿ ಮಗ ತಾಯಿಗೆ ಭಾಷೆ ಕೊಡ್ಲಕತ್ತಾನ.
ಹೌದು.
ಭಾಷೆ ಕೊಟ್ಟ ಊಟ ಮಾಡಿ ಮಲ್ಕೊಂಡಾರ.
ಹಾ.
ಕುಡದ ವಿಷಯದಾಗ ಗಂಡ ಬಂದು ಏನ್ ಮಾಡ್ದಂತ ಕೇಳಿದ್ರ, ಆ ಮಕ್ಕಳ ಮ್ಯಾಗ ಹೆಂಡತಿ ಮ್ಯಾಗ ಎತ್ತಲಾದಂತ ಕಲ್ಲು ತಗೊಂಡ್ ಬಂದು ತಲಿ ಮ್ಯಾಲ ಹೇರಿಬಿಟ್ಟು ಕುಡದ ನಿಷೇಧಾಗ
ಹೌದು.
ಕುಡದ ನಿಷೇಧಾಗ ಹೇರಿ ಹೆಂಡತಿನ ಕೊಂದ ಮಕ್ಕಳನ್ನ ಕೊಂದು ಮನಿನೇ ಸುಡಗಾಡ ಮಾಡ್ದ.
ಹಾ. ಹೌದು.
ಇದು ಗಂಡನಿಂದ ಅಲ್ಲ, ಆ ಗಂಡ ಮಾಡಿರ್ತಕ್ಕಂತ ಒಂದು ದುಷ್ಟ ಚಟದಿಂದ ಮನಿನೇ ಸ್ಮಶಾನ ಆಯ್ತು ಅಮರಣ್ಣ.
ಯಾವ್ದ್ರದಿಂದಪ್ಪ? ಹೌದಪ್ಪ ಹೌದು.
ಅದಕ್ಕಿರ್ಲಿ ನನ್ನ ಆತ್ಮೀಯ ಬಂಧುಗಳಿದು ನಡವ ನಿಜವಾಗ್ಲೂ ನಡೆದಿರ್ತಕ್ಕಂಥ ಕಥೆ ಅದ.
ಆದ.
ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕದೊಳಗ ಇದು ನಡೆದಿರ್ತಕ್ಕಂಥ ಘಟನೆ ಅದ.
ಹೌದು.
ಇದು ಪೇಪರ್ದಾಗ ಬಂದಿತ್ತು, ನಿಮ್ಗೆಲ್ಲರಿಗೂ ಗೊತ್ತಿದ್ದಿರ್ಬೇಕು.
ಹೌದು ಹೌದು.
ಅದಕ್ಕೆ ನಾ ಸ್ವಲ್ಪ ಹೇಳಿನ ಅಷ್ಟೇ.
ಹಾ.
ಅದಕ್ಕಿರ್ಲಿ ಹೆಚ್ಚಿಗೆ ಮಾತುಗಳನ್ನ ಹೇಳಲಾರ್ದೆ ಈಗಾಗಲೇ ಆ ನಮ್ಮ ಸರಿಜೋಡಿ ಮಾಸ್ತರ್ ಅವ್ರಿಗೆ ನಮ್ಮ ಮಾಸ್ತರ್ ಅವ್ರಿಗೆ ನಡೆದಾವು ಆ ಪ್ರಶ್ನೆ.
ಇರ್ಲಿ. ಯಥಾ ಪ್ರಕಾರ ನಡೆದಾವು.
ಹ್ಯಾಂಗ ದೈವದವ್ರು ಹೇಳ್ಯಾರ ನೋಡ, ಹಂಗ ಪ್ರಶ್ನೆ ನಡೆದಾವ.
ಹೌದು.
ಅದ್ರ ಕಡೆಗೆ ಅವ್ರು ನಮ್ಮ ದೈವದವರು ಗಮನ ಕೊಡ್ತಾರ. ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿಯನ್ನು ಹಾಡಿ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಯಥಾ ಪ್ರಕಾರ. ಹಾ.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.
ಉಭಯ ಅಂದ್ರ ಒಂದು ಮತವ ಇನ್ನೊಂದು, ಇಷ್ಟೇ ಅದದು. ನಮ್ಮದು ಇನ್ನೂ ಒಂದು ಮ್ಯಾಳಿಗೆ, ಉಭಯ ಅಂದ್ರೆ ಇನ್ನೊಂದು ಮ್ಯಾಳಿಗೆ, ಉಭಯ ತಂಡ ಇನ್ನೊಂದು ತಂಡಕ್ಕ, ಇಷ್ಟೇ ಅದ ಇದು.
ಹೌದು. ಹಾ.
ಇದ್ರಾಗ ಏನದ? ಇದು ಇದು ದೊಡ್ಡದೇನಲ್ಲ, ಇದು ಸಣ್ಣ ಪ್ರಶ್ನೆ ಅದ. ಅದು ನಮ್ಮ ಯೂಟ್ಯೂಬ್ ಚಾನಲ್ ಅಜಯ್ ಸುದ್ದಿ ಕೇಳಬಹುದು. ಇದಕ್ಕ ಎಲ್ಲ ಕಡೆ ಕೇಳಿರ್ತಾರೆ ನಾವು ಉಭಯ ತಂಡ ಅಂತ ಹೇಳಿ.
ಹೌದು. ಹಾ ಹಾ.
ಇದೇನ್ ದೊಡ್ಡ ಪ್ರಶ್ನೆ ಅಲ್ಲ, ದಯವಿಟ್ಟು ಇದೇನ್ ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆ ಏ ಇದು ಉಭಯ ಅಂದ್ರೆ ಕನ್ನಡನೇ ಅದ ರೀ, ಇದ್ಯಾಕೆ ಇಂಗ್ಲೀಷ್ ಆಗ್ತದ ಇದು?
ಇಂಗ್ಲೀಷ್ ಅಲ್ಲಿ ಲೋಕಕ್ಕ ಹಳೆಗನ್ನಡ ಐತಿದು.
ಅದಕ್ಕಿರ್ಲಿ. ಹಾ.